ಎರಡನೇ ಬಾರಿ ಎಟಿಎಂ ಮಿಷಿನ್ ಕದ್ದೊಯ್ದ ಕಳ್ಳರು. ಹಾಸನದಲ್ಲಿ ಎರಡನೇ ಪ್ರಕರಣ ದಾಖಲು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಉದಯಪುರ ಗ್ರಾಮದಲ್ಲಿ ತಡರಾತ್ರಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ 75, ಬೆಂಗಳೂರು ಮಂಗಳೂರು ರಸ್ತೆಯ ಪಕ್ಕದಲ್ಲೇ ಇರುವ ಎಟಿಎಂ ಕೇಂದ್ರ. ಎಟಿಎಂನಲ್ಲಿದ್ದ ಲಕ್ಷಾಂತರ ರು ಹಣದ ಸಮೇತ ಇಂಡಿಯನ್ ಬ್ಯಾಂಕ್ನ ಎಟಿಎಂ ಮಿಷಿನ್ ಕದ್ದೊಯ್ದ ಚೋರರು. ಸ್ಥಳಕ್ಕೆ ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರ ಭೇಟಿ, ಪರಿಶೀಲನೆ. ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಜನವರಿ 29ರಂದು ಹಾಸನದ ಹನುಮಂತಪುರದಲ್ಲಿ ಕಳವಾಗಿದ್ದ ಎಟಿಎಂ ಮಿಷಿನ್ ಇದುವರೆಗೂ ಪೊಲೀಸರ ಕೈಗೆ ಸಿಗದ ಚೋರರು.